ಜನ ನನ್ನನ್ನ ಎಳ್ಕೊಂಡು ತಗೊಂಡು ಹೋಗಿ ಮತಯಾಚನೆಯನ್ನ ಮಾಡುವಂತೆ ಕೇಳ್ತಾ ಇದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ. ನಿಮ್ಗೆ ಓಟ್ ಹಾಕ್ತೀವಿ ಬನ್ನಿ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ 27 BJP ಸಾಧನೆಯನ್ನ ಮಾಡುತ್ತೆ ಅಥವಾ ಜಯವನ್ನ ಗಳಿಸುತ್ತೆ, 28ನೆಯದ್ದು ನನ್ನದಾಗಿರುತ್ತೆ ಅಂತ ಮಾಜಿ ಡಿಸಿಎಂ KS ಈಶ್ವರಪ್ಪನವರು ತಮ್ಮ ಮಾತುಗಳನ್ನ ಜನರ ಮುಂದಿಟ್ಟಿದ್ದಾರೆ. ಜನ ನನ್ನನ್ನ ಕಂಡು ಅಥವಾ ಜನರ ಬೆಂಬಲವನ್ನ ಕಂಡು ತುಂಬಾ ಸಂತೋಷವಾಗಿದೆ ಅಂತ ಲೋಕಸಭಾ ಚುನಾವಣೆ ಸ್ವತಂತ್ರ ಅಭ್ಯರ್ಥಿ ಮಾಜಿ ಸಚಿವ KS Eshwarappa ಹೇಳಿದ್ದಾರೆ. ಶಿವಮೊಗ್ಗದಿಂದ ನಾನು 5 ಬಾರಿ ಶಾಸಕನಾಗಿದ್ದಾಗಲೂ ಕೂಡ ಇಷ್ಟು ಬೆಂಬಲ ನನಗೆ ಸಿಕ್ಕಿರ್ಲಿಲ್ಲ. ಜನ ನನ್ನ ಎಳೆದುಕೊಂಡು ಬಂದು ಪ್ರಚಾರ ಮಾಡ್ತಾ ಇದ್ದಾರೆ, ನಿಮಗೆ ಮತ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜನರ ಬೆಂಬಲ ಕಂಡು ನನಗೆ ತುಂಬಾ ಸಂತೋಷವಾಗಿದೆ ಅಂತ KS ಈಶ್ವರಪ್ಪನವರು ಹೇಳ್ಕೊಂಡಿದ್ದಾರೆ. ನಗರದಲ್ಲಿ ಪ್ರಚಾರದ ವೇಳೆ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ಕಾಂಗ್ರೆಸ್ ಪಕ್ಷದವರು ಒಂದಷ್ಟು ಜನ ನಮ್ಮ ಜೊತೆ ಸೇರಿದ್ದಾರೆ, ಮತ್ತೆ ಕೆಲವರು ಪಕ್ಷ ಬಿಡೋದಿಕ್ಕೆ ಆಗೋದಿಲ್ಲ, ಪಕ್ಷದಲ್ಲಿ ಇದ್ಕೊಂಡೇ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜೆಡಿಎಸ್ ನಿಂದ ನಿರೀಕ್ಷೆ ಮೀರಿದ ಬೆಂಬಲ ನನಗೆ ಸಿಕ್ಕಿದೆ. BJP ಪಕ್ಷದಿಂದ 60% ಬೆಂಬಲ ಈಗ 79% ಆಗಿದೆ. ಎಲ್ಲಾ ಪಕ್ಷದವರು ಕೂಡ ನನಗೆ ಬೆಂಬಲ ನೀಡ್ತಾ ಇದ್ದಾರೆ ಎಂದರು. ಇನ್ನು ಶೋರೂಮ್ಗಳಿಗೆ ಭೇಟಿ ನೀಡಿದಾಗ ಎಲ್ಲರೂ ಬೆಂಬಲ ಕೊಡ್ತೇವೆ ಅಂತ ಹೇಳಿದ್ದಾರೆ. ಶೋರೂಮ್ ಮಾಲೀಕರು ನನ್ನ ಪರ ಪ್ರಚಾರ ಮಾಡಲು ಸಿಬ್ಬಂದಿಗಳಿಗೆ ಒಂದು ದಿನ ರಜೆ ಸಹ ಕೊಡುವುದಾಗಿ ಹೇಳಿ ಬೆಂಬಲವನ್ನ ಸೂಚಿಸಿದ್ದಾರೆ. ಮುಸಲ್ಮಾನರು ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ನಿಮ್ಮ ರಾಷ್ಟ್ರದ್ರೋಹಿಗಳ ಬಗ್ಗೆ ಮಾತ್ರ ಮುಸಲ್ಮಾನ ಗೂಂಡಾಗಳು ಎಂದು ಕೇಳುತ್ತೀರಿ, ರಾಷ್ಟ್ರಪ್ರೇಮಿ ಮುಸಲ್ಮಾನರ ಬಗ್ಗೆ ನಿಮಗೆ ಗೌರವ ಇದೆ ಎಂದು ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಜಗದೀಶ್ ಶೆಟ್ಟರ್ ಅವರ ಬಗ್ಗೆ ಯಾವುದೇ ಅಪಪ್ರಚಾರ ಮಾಡಿಲ್ಲ, ಸತ್ಯಕ್ಕೆ ಕನ್ನಡಿಯನ್ನ ಹಿಡಿದಿದ್ದೀನಿ, ಅವರ ಮುಖಕ್ಕೆ ಕನ್ನಡಿಯನ್ನ ಹಿಡಿದಿದ್ದೀನಿ ಅಷ್ಟೇ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಜಗದೀಶ್ ಶೆಟ್ಟರ್ ಪರವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಕ್ಕೆ ಈ ರೀತಿ ಉತ್ತರವನ್ನ ಕೊಟ್ಟಿರೋದು. ನಾವು ಬೆಳಗಾವಿಯ ಜನ, ಇನ್ನು ಬೆಳಗಾವಿಯ ಜನ ಅವರನ್ನ ವಾಪಸ್ ಕಳುಹಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಬೆಳಗಾವಿಯ ಜನ ಅವರನ್ನ ಹೊರಗೆ ಕಳಿಸಲು ಈಗಾಗಲೇ ನಿರ್ಧಾರ ಮಾಡಿಯಾಗಿದೆ ಎಂದು ಗುಡುಗಿದಂತಹ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಮ್ಮ ಮೇಲೆ ಬಂದಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ತಮ್ಮ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಾ ಇದೆ ಎಂಬ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹೇಳಿಕೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಿಡಿಕಾರಿದ್ದಾರೆ. ನಾನೇನು ಅವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇಲ್ಲ, ನಾನು ಅವರ ಮುಖಕ್ಕೆ ಕನ್ನಡಿ ತೋರಿಸಿದ್ದೇನೆ ಅಷ್ಟೇ ಅಂತ ಅವರು ತಿರುಗೇಟನ್ನ ನೀಡಿದ್ದಾರೆ. ನನ್ನ ಜೀವನದಲ್ಲಿ ಇಂಥದ್ದನ್ನೆಲ್ಲ ನೋಡಿಲ್ಲ ಎಂದು ಶೆಟ್ಟರ್ ಹೇಳಿದ್ದಾರಲ್ಲ ಎಂಬ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಅವರು ಜೀವನದಲ್ಲಿ ಏನ್ ಮಾಡಿದ್ದಾರೆ? ನಾವು ಬೆಳಗಾವಿಯವರು, ನಾವು ಬೆಳಗಾವಿ ಜನ, ಅವರನ್ನ ಹೊರಗೆ ಕಳಿಸೋದಕ್ಕೆ ಈಗಾಗಲೇ ನಿರ್ಧರಿಸಿ ಆಗಿದೆ ಅಂತ ಅವರು ಗುಡುಗಿದ್ದಾರೆ. ಸೋಲಿನ ಹತಾಶೆಯಿಂದ ಈ ರೀತಿ ಸುಳ್ಳು ಹೇಳ್ತಾ ಇರೋದನ್ನ ಶೆಟ್ಟರ್ ಮಾತಿಗೆ ಅದು ಜೂನ್ 4ರಂದು ಉತ್ತರ ಸಿಗಲಿದೆ ಎಂದು ಸಚಿವೆ ಹೇಳಿದ್ರು. ಕಾಂಗ್ರೆಸ್ನವರು ತಮ್ಮತ್ತ ಮತಗಳನ್ನ ಸೆಳೆಯೋದಕ್ಕೆ ಅಥವಾ ತಮ್ಮತ್ತ ವೋಟ್ಗಳನ್ನ ಸೆಳೆಯೋದಕ್ಕೆ ವಿಭಿನ್ನ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಂದು ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ನಡೀತಾ ಇದ್ದು, ಮತದಾರರನ್ನ ಕಾಂಗ್ರೆಸ್ನತ್ತ ಸೆಳೆಯೋದಕ್ಕೆ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಂತಹ ಟೀಮ್ನವರು ವಿಭಿನ್ನವಾದಂತಹ ಪ್ರಯತ್ನವನ್ನ ಪಟ್ಟಿದ್ದಾರೆ. ಚೊಂಬನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅವ್ರೇನ್ ಕೈಯಲ್ಲಿ ಚೊಂಬು ಹಿಡ್ಕೊಂಡು ನಿಂತಿದ್ರ? ಇಲ್ಲ, ಅವರು ಅಂದ್ರೆ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ಟೀಮ್ನವರು ಗ್ಯಾರಂಟಿ ಯೋಜನೆಗಳು ಚಿತ್ರವಿರುವಂತಹ ಟಿ ಶರ್ಟ್ ಧರಿಸಿ ಮತಗಟ್ಟೆ ಬಳಿ ಬಂದಿದ್ದಾರೆ. ಅಲ್ಲದೆ ಚೊಂಬಿನ ಚಿತ್ರ ಇರುವಂತಹ ಟಿ ಶರ್ಟ್ ಗಳನ್ನ ಸಹ ಧರಿಸಿ ಅವರು ಮತಗಟ್ಟೆಗಳ ಸುತ್ತಲೂ ಓಡಾಡ್ತಾ ಇದ್ದಾರೆ. ಈ ಮೂಲಕ ಮತದಾರರನ್ನ ಸೆಳೀತಾ ಇದ್ದಾರೆ. ಸರ್ಕಾರದ ಯೋಜನೆಗಳ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. RR ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ವಾರ್ಡ್ನ ಮತಗಟ್ಟೆ ಸಂಖ್ಯೆ 194 ಮತ್ತು 195ಕ್ಕೆ KPCC social media team T shirt ಅನ್ನ ಧರಿಸಿಕೊಂಡು ಬಂದಿದೆ. ಇನ್ನು ಟಿ ಶರ್ಟ್ಗಳ ಮೇಲೆ ಚೊಂಬು ಇರುವಂತಹ ಪೋಸ್ಟ್ ಸಹ ಕಾಣಿಸ್ತಾ ಇದೆ. ಟಿ ಶರ್ಟ್ ಧರಿಸಿ ಈ ರೀತಿ ಜನರನ್ನ ಚೊಂಬೇಶ್ವರರ ಸಹವಾಸ ದಿನವಿಡೀ ಉಪವಾಸ ಅಂತ ಬರಹ ಇರುವಂತಹ ಟಿ ಶರ್ಟ್ ಅನ್ನ ಧರಿಸಿದ್ದಾರೆ. ಪರೋಕ್ಷವಾಗಿ BJP ವಿರುದ್ಧ ಅವರು ಲೇವಡಿ ಮಾಡಿದ್ದಾರೆ.